ಏನೋ ಮಾತಾಡಬೇಕು ಅಂತ ಹೇಳ್ದಲ್ಲ, ಏನು?
ಏನಿಲ್ಲ, ಇನ್ಮೇಲೆ ನೀ ಮದುವೆಯಾಗಿ ನಿನ್ನ ಗಂಡನ ಮನೆಗೆ ಹೋತಪ್ಪ ಅಂದ್ರೆ ಇನ್ಮೇಲೆ ನಾವು ಫ್ರೆಂಡಾಗಿರೋಕ್ಕಾಗಲ್ಲಲ್ಲ.
ಅದ್ಯಾಕೆ ಹಿಂಗೆ ಹೇಳ್ತೀಯಾ? ಗಂಡನ ಮನೆಗೆ ಹೋದ್ರು ನಾನು ನಿನಗೆ ಫೋನ್ ಮಾಡ್ತೀನಿ.
ಆದ್ರೆ ನಮ್ಮಿಬ್ಬರ ಬಗ್ಗೆ ನಿನ್ನ ಗಂಡ ಏನಾರ ತಪ್ಪು ತಿಳ್ಕಂದ್ರೆ?
ನನ್ನ ಗಂಡ ಏನ್ ಆ ಥರ ತಪ್ಪು ತಿಳ್ಕೊಳಲ್ಲ ತಗ, ನನ್ನ ಫ್ರೆಂಡ್ ಅಂತ ಹೇಳ್ತೀನಿ.
ಸರಿ, ನಿಮ್ಮಿಬ್ಬರ ಮದುವೆಗೆ ಒಳ್ಳೇದಾಗಲಿ.
ಏನಾದರೂ ಹೇಳ್ಬೇಕಾಗಿತ್ತಾ?
ಏನಿಲ್ಲ,
ನಿಜವಾಗ್ಲೂ?
ನಿಜವಾಗ್ಲೂ ಏನಿಲ್ಲ. ಸರಿ, ನಾ ಹೋಕನ.
ನನ್ಗೆ ಯಾವ ಮದ್ವೆನೂ ಫಿಕ್ಸ್ ಆಗಿಲ್ಲ. ನೀನಂದ್ರೆ ನಂಗೆ ಬಹಳ ಇಷ್ಟ, ನಿನ್ನ ಬಹಳ ಪ್ರೀತಿ ಮಾಡಕತ್ತೀನಿ.
ಏನಾಗತ್ತೆ ನೀನು?
ಕರೆ ಅಂದ್ರೆ ಹೇಳಕತ್ತೀನಿ, ನೀನಂದ್ರೆ ಬಹಳ ಇಷ್ಟ. ನೀನ್ ನನ್ನ ಪ್ರೀತಿ ಮಾಡಿಲ್ಲ ಅಂತಂದ್ರೆ ನನ್ನ ಜೀವ ಸಹಿತ ಉಳಿಯಲ್ಲ. ಅಣ್ಣ, ಎಲ್ಲಿ ಹೋಗಿದ್ದೆ?
ಒಂದ್ ಸ್ವಲ್ಪ ಕುಡಿಯಕ್ ನೀರ್ ತಗೊಂಬೋಗಮ್ಮ.
ಹ್ಮ್. ಏನಣ್ಣ, ಮುಂಜಾನೆಯಿಂದ ಎಲ್ಲಿಗೆ ಹೋಗಿದ್ದೆ? ಮುಂಜಾನೆಯಿಂದ ಒಟ್ಟು ಕಾಣ್ಲಿಲ್ಲ.
ಏನಿಲ್ಲಮ್ಮ, ನಮ್ಮ ಶಿವಪ್ಪ ಮಾವನ ಮಗ್ಗ ನೀನು ಬಹಳ ಇಷ್ಟ ಆಗಿದೆ ಅಂತ. ಅವ್ರದ್ದು ದೊಡ್ಡ ಮನಿತನ, ಅವ್ರ ಮನೆಗೆ ನೀನು ಸೊಸೆಯಾಗಿ ಹೋದ್ರ ಬಹಳ ಖುಷಿಯಾಗಿರ್ತೀಯಮ್ಮ. ಅದಕ್ಕ ಅದ್ರ ಬಗ್ಗೆ ಮಾತಾಡಕ ಅವ್ರ ಮನೆಗ್ ಕರ್ಸಿದ್ರ, ಅದಕ್ಕೆ ನಾ ಹೋಗಿದ್ದೆ.
ಅದಕ್ ನೀನೇನಂದೆ ಅಣ್ಣ?
ಅದಕ್ಕೆ ನಾನು ಅಂದೆ.
ನಾನೊಂದ್ ಮಾತು ಕೇಳ್ದಾರ್ದೆ ಹೆಂಗ್ ಒಪ್ಕೊಂಡೆ ಅಣ್ಣ?
ಯಾಕವ ನಿನ್ ಮನ್ಸಿಗಿಲ್ಲ ತಂಗಿ?
ಏನಂತಪ್ಪ ತಂಗಿಗೆ?
ಏನಿಲ್ಲತ್ತಿ, ಶಿವಪ್ಪ ಮಾವನ್ ಮಗ್ಗ ತಂಗಿ ಬಹಳ ಇಷ್ಟ ಆಗ್ಯಾಳ, ಅದಕ್ಕ ಆ ಮಾತಂದ್ಗಟ್ಲೆ ಎದ್ದು ಹೋಗ್ಬಿಟ್ಲು.
ಹೌದನಪ್ಪ ಹಾಗಾರ.
ಉಂಡೇವ?
ಇಲ್ಲ ಅತ್ತೆ, ಹಸಿವಿಲ್ಲ.
ಎದಕ್ಕ ಹಸುವಲ್ಲಮ್ಮ?
ಹಸಿವಿಲ್ಲ ಅತ್ತೆ. ಅತ್ತೆ, ಅಣ್ಣಂಗ್ ನೀನಾದ್ರೂ ಹೇಳತ್ತೆ. ನಾನ್ ಮಂಜುನ್ ಬಹಳ ಪ್ರೀತಿ ಮಾಡ್ತಿದ್ದೀನಿ. ಅಣ್ಣ ನೋಡಿರೋ ಹುಡುಗ ನಂಗೆ ಇಷ್ಟ ಇಲ್ಲ. ಮಂಜುನ ಲಗ್ನ ಆಗ್ಬೇಕಂತ ಇದ್ದೀನಿ.
ಮಂಜೂರ್ ಅಷ್ಟೊಂದ್ ಪ್ರೀತಿ ಮಾಡ್ತೀಯ?
ಹ್ಞೂ ಅತ್ತೆ, ಮಂಜುನ ಬಹಳ ಪ್ರೀತಿ ಮಾಡ್ತೀನಿ. ಅಣ್ಣ ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ. ನೀನಾದ್ರೂ ಹೇಳತ್ತೆ.
ಅವನು ಬಾಳ ಸಿಟ್ನೇನದಾನ, ಒಂದ್ ಮಾತು ಕೇಳ್ತನ್ ತಗ.
ಆಯ್ತು ಅತ್ತೆ.
ಮಂಜ, ಊಟ ಮಾಡ್ತಾಳ.
ನಂಗೆ ಹಸುದವ, ನಿನ್ನ ಊಟ ಮಾಡೋಗ.
ಎದಕ್ಕ ಸರ್?
ಹಸುದು ಬೇ.
ನೋಡ್ ಮಗನೇ, ಅಮ್ಮನ ಮುಂದ ಅನ್ನದ ಮುಂದ ಯಾವತ್ತಿಗೆ ದೂರಂಕಾರ ತೋರ್ಸ್ಬಾರ್ದು. ಅಮ್ಮ ಇರ್ಲಿಕ್ರ ಜೀವನನೇ ಇಲ್ಲ, ಅನ್ನ ಇರ್ಲಿಕ್ರ ನಾವು ಇರಲ್ಲ.
ಯವ್ವ, ನನಗ ಅಮ್ಮನ ಮೇಲೆ ಅನ್ನದ ಮೇಲೆ ಯಾವತ್ತೂ ದುರಂಕಾರ ಇಲ್ಲ. ರಾಮಣ್ಣನ ತಂಗಿ ಅದಾವಲ್ಲ Bhavani, ಆಕಿನ ಭಾಳ ಪ್ರೀತಿ ಮಾಡಕತ್ತೀನಿ ಬೇ ನಾನು. ಆಕಿಗೆ ಇನ್ನ ಮದ್ವಿ ಫಿಕ್ಸ್ ಆಗೈತೆ ಅಂತೆ. ಆಕಿರ್ಲಿಕ್ರ ನನ್ನ ಕೈ ಬದುಕಕ್ಕಾಗಲ್ಲ ಬೇವ.
ಆಕಿ ನೀನ್ ಪ್ರೀತಿ ಮಾಡ್ತಿ, ನಿನ್ನ ಆಕಿ ಪ್ರೀತಿ ಮಾಡ್ತಾವನ?
ಹ್ಮ್, ಆಕಿ ನನ್ನ ಬಹಳ ಪ್ರೀತಿ ಮಾಡಕತ್ತೇಳ ಬೇಯವ್ವ. ನನಗೇನ್ ಮಾಡ್ಬೇಕಂತ ಗೊತ್ತಾಗೋಲ್ದು ಇವಾಗ.
ಯಾಕ?
ಏನ್ ತಂಗಿ, ಅದಕ್ಕ ಬಂದಿದ್ದಿ?
ಏನಿಲ್ಲ, ನಿನ್ ತಾಲ್ ಕೆಲಸ ಇತ್ತು ಬಂದಿದ್ನಿ.
ಏನಿತ್ತವ ಅಂತ ಕೆಲಸ ಮಾತಾಡೋದ?
ಏನಿಲ್ಲ, ನಿನ್ ಸಸಿನ ಬಾಳ ಪ್ರೀತಿ ಮಾಡಕ್ ಕುಂತಾನಂತ ನನ್ ಮಗ, ಅದಕ್ಕ ಅದ್ರ ಬಗ್ಗೆ ಮಾತಾಡಕ್ ಬಂದಿದ್ದೆ.
ಅದಕ್ಕೆ ಏನ್ ಮಾಡ್ಬೇಕವ್ವ?
ನೋಡವ, ಇಲ್ಲಿವರೆಗೆ ಹೇಳಿದ್ರನ ಏನು ಕೇಳಿಲ್ಲ ನನ್ ಮಗ. ಫಸ್ಟ್ ಟೈಮ್ ನಿನ್ ಸಸಿನ ಕೇಳಕ್ ಕುಂತಾನಂದ್ರ ಅವನ ಬಾಳ ಪ್ರೀತಿ ಮಾಡಕ್ ಕುಂತಾನ ನಿನ್ ಸಸಿನ ಅವನು. ಇಷ್ಟ್ ಮಾಡಿ ಪುಣ್ಯ ಕಟ್ಗ್ಯಾರ.
ನಾನು ಒಳ್ಳೆ ಜೊತೆಗೆ ಮಾತಾಡ್ತೀನಿ ತಗಾರ.
ಸರಿ ಹಾಗಾರ ಒಯ್ ಬರ್ತ ನಾನು.
ಸರಿ ತಗಾರ, ಹೋಗಿ ಬಾರ.
ಹಿಂದಕ್ಕೆ ಯಾರ ನೌಕರಿ ಹುಡುಗನ ಮದುವೆ ಹಾಕಂತಂದ್ರ, ಇವಾಗ ಅವ್ರ ರೈತನ ಮಗನ ಮದುವೆ ಹಾಕಿದಾರ.
ಹ್ಮ್
ಹಂಗ ನಕಲಿ ಮಾಡಿದ್ನ, ಅಷ್ಟಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತಿ? ಅಂತೂ ಇಂತೂ ನಮ್ಮ ಮನ್ಯಾಗ ನಿಮ್ ಮನ್ಯಾಗ ಒಪ್ಪಿಸ್ಬಿಟ್ವಿ. ಜೀವನದಾಗ ಇದು ಅಷ್ಟು ದಾಟಿಗೆ ಬಂದಿವಿ. ಇನ್ ನಾವ್ ಮದುವೆ ಆಗಿ ಮಕ್ಕಳು ಮಾಡ್ಬಿಟ್ನಪ್ಪ ಅಂದ್ರ ಇದನ್ನು ದಾಟಿ ಬಿಡ್ತೀವ.
ಮದ್ವೆ ಏನ್ ಆದಷ್ಟು ಬೇಗ ಇಟ್ಕೊಂಡ್ಬಿಡ್ತಾರೆ. ನಾ ಫೋಟೋ ಶೂಟ್ ಮಾಡ್ಸೋಣ.
ಅಷ್ಟ ಅಲ್ಲ, ಮಾಡ್ಸನ್ ಬಿಡು, ಬೇಸ್ ಗ್ರಾಂಡೇ ಮಾಡ್ಸಣ.
ಏ ಅಷ್ಟೊಂದ್ ಓವರ್ ಏನ್ ಬೇಡ, ಒಂದ್ ನಾಲ್ಕ್ ಜನ ವಾಟ್ಸಪ್ ಸ್ಟೇಟಸ್ ಹಾಕಕ್ಕಾದ್ರೂ ಸಾಕು.
ನೋಡ, ನಾರ್ಮಲ್ ಗಿರ್ಮಲ್ ಏನೂ ಇಲ್ಲ. ಲಕ್ಷ ಬಿಟ್ಟು ಲಕ್ಷ ಖರ್ಚಾದ್ರ ಪರವಾಗಿಲ್ಲ, ನಂದು ಒಂದ್ ವರ್ಷದ ಬೆಳೆ ಅದಕ್ಕ ಖರ್ಚಾಯ್ತು ಅಂತ ತಿಳ್ಕೊಂಡ್ಬಿಡ್ತನ. ಫೋಟೋ ಶೂಟಿಂಗ್ ಮಾತ್ರ ಗಿಚ್ಚಾಗಿರ್ಬೇಕು.
ಅಷ್ಟೊಂದ್ ಖರ್ಚು ಮಾಡಿ ಫೋಟೋ ಶೂಟ್ ಮಾಡೋ ಅವಶ್ಯಕತೆ ಏನೈತೆ?
ನಿಮಗೇನು ಗೊತ್ತೈತಿ, ಜೀವನದಾಗ ಒಂದೇ ಸಲ ಲಗ್ನ ಆಗದ, ಅದನ್ನ ಬಾಳ ಅದ್ದೂರಿಯಾಗಿ ಆಗ್ಬೇಕು. ನಮ್ ತರ ಲಗ್ನ ಯಾರಾಗಿರ್ಬಾರ್ದು, ಜನ ಏನಾರ ಅನ್ಕೊಳ್ಳಿ, ಆಯ್ತಾ?
ನೋಡು, ನಾವ್ ಗ್ರ್ಯಾಂಡ್ ಆಗಿ ಲಗ್ನ ಆಗ್ತೀವೋ ಎಲ್ಲ ಗೊತ್ತಿಲ್ಲ, ನಾವ್ ಸಿಂಪಲ್ ಆಗಿ ಮದ್ವೆ ಆದ್ರೂ ಪರವಾಗಿಲ್ಲ, ನಾವ್ ಗುಡಿ ಮುಂದೆನೆ ಲಗ್ನ ಆಗಣ.
ಹ್ಮ್ ಸರಿ, ನಿನ್ನಿಷ್ಟ ನನ್ನ ಇಷ್ಟ. ಇನ್ನ ಗುಡಿ ಮುಂದ್ ಲಗ್ನ ಅಂತಪ್ಪ ಅಂದ್ರ ಇನ್ನ ದೇವ್ರ ಆಶೀರ್ವಾದ ಬಹಳ ಸಿಗುತ್ತ. ದೇವ್ರ ಆಶೀರ್ವಾದ ಸಿಕ್ನಪ್ಪ ಅಂದ್ರ ನಾವ್ ಇನ್ನ ನೂರ್ ವರ್ಷ ಚಂದಾಗಿ ಬದುಕ್ಬೋದು, ಅದಿಲ್ಲ?
ಹ್ಮ್ ನೀನ್ ಹೇಳೋದು ಕರೆ ಅಂದ್ರ.
ಏ ನಮ್ ಪಾಪು ಹೊಟ್ಟೆಗ ಅಪ್ಪ ಅಪ್ಪ ಅಂತೈತಿ.
ಹ್ಮ್, ಬರೇ ಅಪ್ಪ ಅಪ್ಪ ಅಂತ ಅನ್ನತ್ತೆ, ಅಮ್ಮ ಅಂತ ಅನ್ನಲ್ಲ ನೋಡು.
ಹ್ಞೂ ಮತ್ತೆ ನೋಡ್ದ ಎಷ್ಟು ಚಂದ ನನ್ನ ಮಗ ಅಪ್ಪ ಅಪ್ಪ ಅಂತಾನ.
ಅದು ಹೆಣ್ಮಗು, ಗಂಡ್ಮಗು ಅಲ್ಲ,
ಏ ಅದು ಗಂಡು ಮಗ.
ಹೆಣ್ಮಗು.
ಏಯ್
ಹಾ
ಏನ್ ಯೋಚನೆ ಮಾಡ್ಕತಿ?
ಏನಲ್ಲ, ಆ ಮದ್ವಿ ಬೇರೆ ಏನೋ ದೂರ ಇಲ್ಲ ಐತೆ ಕೊಂದೈತಿ. ಆ ಫೋಟೋಗ್ರಾಫರ್ನ ಕೇಳ್ಬೇಕು, ಬಾ ಹೋಗಣ.
ಲೇ ಲೇ ಎದ್ದಳಿ ಲೇ, ನಾಳೆ ನಂದು ಫೋಟೋ ಶೂಟಿಂಗ್ ಐತಿ, ಸ್ವಲ್ಪ ಸ್ಟೈಲ್ ಹಾಕ್ಯಂಡ್ ಕೊಡ ಎದ್ದಳಿ. ಎಷ್ಟು ನಿದ್ದೆ ಮಾಡ್ತೀರಿ
ಏ ಏನ್ ಲೇಪ್ ನಿಂದ ಇಟ್ಟದ್ನ್ಯಾಗ?
ಲೇ? ಎದ್ರಲ್ಲಿ ನಾನು ನಾಳೆ ಫೋಟೋ ಶೂಟಿಂಗ್ ಐತಿ, ಸ್ಟೈಲ್ ಹಾಕ್ಯಂಡ್ ಕೊಡ್ಲಿ ಒಂದ್ ಸ್ವಲ್ಪ.
ಲೇ ನಾನು ಯಾಕಲೇ ಅಲ್ಲಿ ಫೋಟೋಗ್ರಾಫರ್ ಹೇಳ್ಕೊಡ್ತಾನ?
ಲೇ ಅವ್ರು ಹೇಳ್ಕೊಂಡ್ ಕೊಡ್ತಾರ, ನಿನಗೆ ಗೊತ್ತಿರೋ ಮಟ್ಟ ನೀನೇ ಹೇಳ್ಕೊಂಡ್ ಕೊಡ್ಲಿ.
ಏ ನಾನು ಯಾಕೆ ತೆಲ್ ತಿಂತಿಲ್ಲೇಪ್ಪ, ನಂಗೆ ಏನೋ ಗೊತ್ತಿಲ್ಲ, ಸುಮ್ಮನೆ ಮಕದ.
ಏ ಎದ್ದಳೆ, ಏನ್ ಮಕ್ಕದ್ ನೀನು?
ಲೇಪ್ಪ ಬೆಳಕರಿಲಿ ಸುಮ್ಕೇರ್ಲಿ ಅಪ್ಪ, ಬೆಳಕರಿ ನಾಳೆ ಅಗಲಾಗಲ ಅದ ಐತಿ ಸುಮ್ಕೇರ್ಲಿ ಮಕ್ಕಲೇಪ್ಪ ಅದಾಗ.
ಏ ಎದ್ದಳೆ ಲೇ, ನಿದ್ದೆ ಮಾಡೋದು ನಾವು ಹುಟ್ಟಿದಾಗ್ಲಿಂದ ಕುಣಿಗೆ ಹೋಗತನ ಇರ್ತೈತಿ, ಕುಣಿಗೆ ಹೋಗಿಂದ ಒಳ್ಳೆ ಪರ್ಮನೆಂಟ್ ನಿದ್ದೆ ಮಾಡೋದು. ಆದ್ರೆ ಈ ಫೋಟೋ ಶೂಟಿಂಗ್ ಮದುವೆ ಅನ್ನೋದು ಜೀವನದಾಗ ಒಂದ ಸಲ ಬರೋದು, ಅದನ್ನ ಬಹಳ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಫೋಟೋ ಕೊಡ್ಲಿ.
ಲೇ ನಾನು ಫೋಟೋಗ್ರಾಫರ್ಗೆಲ್ಲ ಹೇಳೀನಿ, ಅವರು ಅದ ಥರನ ತೆಗಿತಾರ, ಸುಮ್ಮನೆ ಮಕ.
ಲೇ ಆ ಬಟ್ಟೆ ಸಂಬಂಧಿಲ್ಲ ವಾಕ್ಯ ನೋಡ್ಲಿ ಹೆಂಗ್ ಕಾಣತ್ತಾವ ನೋಡ್ತೀನಿ.
ನಾಳೆ ಅಗಲಗಲ ಅವನು ಹಾಕ್ಯಾನಂತೆ, ಸುಮ್ಮನೆ ಮಕಲೇಪ್ಪ.
ಹಾ ಲೇ ಏನ್ ನಿದ್ದೆ ನಿದ್ದೆ ಅಂತಿಲ್ಲ ನೀನು? ನಿನಗ್ ಮದುವೆ ಆಗ್ತಿದ್ರೆ ಗೊತ್ತಾಗತ್ತ ಅದ್ರ ಖುಷಿ ಏನಂತಂದ. ನೋಡು ದೋಸ್ತ, ನೀನ್ ಏನಾರ ಮಾಡ, ನನಗ್ ಮಾತ್ರ ಪೋಸ್ ಹಾಕ್ಯಂಡ್ ಕೊಡ್ ನೀನು. ದೋಸ್ತ ಇದು ಸೇಮ್ ಕುರುಬನ ಕನ್ನಡ ಸಿಂದ್ರಾಣಿ ಐತಿಲ್ಲ, ಅದ್ರ ಸೇಮ್ ಆಗಲ್ಲ, ಇದನ್ನ ಮಾಡಿಸ್ಬೇಕು ನೋಡ.
ಅಣ್ಣ ಲಗ್ನ ಇನ್ನೊಂದು ನಾಲ್ಕು ದಿನ ಐತಿ, ಸ್ವಲ್ಪ ಆದಷ್ಟು ಬೇಗ ಹಾಕ್ರಣ್ಣ ಫೋಟೋನ.
ಸರಿ, ಆಗ್ತೈತೆ ತಗೋರಿ.
ಸ್ವಲ್ಪ ಹುಡುಗರು ಬ್ಯಾನರ್ ಮಾಡಿಸ್ತಾರಂತೆ, ಸ್ವಲ್ಪ ಬೇಗ ಹಾಕ್ರಣ್ಣ.
ಹ್ಞೂ, ಆಗ್ತೈತೆ ತಗೋರಿ.
ಹ್ಞೂ ಅಣ್ಣ ನೀವು ಹೋಗ್ರಣ್ಣ, ನಾನು ಸ್ವಲ್ಪ ಇವ್ರನ್ನ ಊರಿಗೆ ಬಿಟ್ಕೊಂಡ್ಬಿಡ್ತಾನೆ ಅವ್ರು ಇವ್ರ ಊರಿಗೆ.
ಸರಿ ಹೋಗ್ರಿ, ಹುಷಾರಾಗಿ ಹೋಗ್ರಿ.
ಹ್ಞೂ ಸರಿ ಆಯ್ತಣ್ಣ. ಅಡ್ವಾನ್ಸ್ ಹತ್ತು ಸಾವಿರ ಕೊಟ್ಟಿನ ಅಣ್ಣ, ಕೊಟ್ಟಿನಲ್ಲ ಉಳ್ಕಿದ್ದು ಫೋಟೋ ಹಾಕ್ತಿರೋ ದೋಸ್ತ ಅವಾಗ ಕೊಡ್ತಾನೆ.
ಹಾಂ ಸರಿ,
ಹಾಂ ನೀವು ಹೋಗ್ರಣ್ಣ, ಸ್ವಲ್ಪ ಇವರು ಊರಿಗೆ ಬಿಟ್ಕೊಂಡ್ಬಿಡ್ತಾನೆ ಹೋಗಿ.
ಓಕೆ, ಹುಷಾರಾಗಿ ಹೋಗ್ರಿ.
ಸರಿ ಆಯ್ತಣ್ಣ, ಆಯ್ತಣ್ಣ, ಸರಿ ಅಣ್ಣ.
ಹೋಗ್ಬಿಟ್ಟು ಫೋನ್ ಮಾಡಿರಿ.
ಹ್ಞೂ ಸರಿ ಸರಿ.
ಹಾಂ ಸರಿ, ಓಕೆ, ಬರ್ತೀನಿ.
Bhavani, ಫೋಟೋ ಶೂಟಿಂಗಲ್ಲಿ ಹೆಂಗಾತ ಇವತ್ತು?
ಹ್ಮ್ ಏ ಮಸ್ತ್ ಆಯ್ತಪ್ಪ ಫೋಟೋ ಶೂಟ್ ಎಲ್ಲ,
ನನಗಂತ್ರ ಭಾಳ ಖುಷಿ ಆತು.
ನನ್ಗೂ ತುಂಬಾ ಖುಷಿ ಆಯ್ತಪ್ಪ.
ನನಗ ನಿನ್ನ ಮದುವೆ ಆಗ್ಬೇಕು ಅನ್ನೋದು ಒಂದು ದೊಡ್ಡ ಕನಸು.
ಹ್ಮ್
ನಿಮ್ಮ ಮನ್ಯಾಗ ಒಪ್ಸಿ ನಮ್ಮ ಮನ್ಯಾಗ ಒಪ್ಸಿ ನಿನ್ನ ಮದುವೆ ಆಗ್ಬೇಕಂತಂದು ಭಾಳ ಅನ್ಕೊಂಡಿದ್ನೆ.
ಹ್ಮ್
ಆದ್ರ ಆ ಕನಸು ಎಷ್ಟು ಜಲ್ದಿ ನೆರವೇರ್ತಂತ ನಾ ಅನ್ಕೊಂಡಿರ್ಲಿಲ್ಲ.
ನಾನು ಅನ್ಕೊಂಡಿರ್ಲಿಲ್ಲ, ಆದ್ರೂ ದೇವ್ರ ದಯೆ ಹೆಂಗ್ ಒಪ್ತಿತ್ತು.
ಹ್ಮ್ ಇನ್ ನಾವೇನು ಇನ್ನೊಂದು ವಾರದಾಗ ಮದುವೆಯಾಗಿ ನಿಮ್ಮ ಮನೆಗೆ ಎಲ್ಲಿ ಹೋಗೋಣ?
ಹ್ಮ್ ತಾಜ್ ಮಹಲ್ಗೆ ಹೋಗೋಣ ಹಂಗೆ, ಮತ್ತೆ ತನ್ನ ಪ್ರೀತಿಗೋಸ್ಕರ ಬೆಟ್ಟ ಕಡದ್ನಲ್ಲ ಮಂಜಿ, ಹಾ ಹಂಗೆ ಅಲ್ಲೂ ಹೋಗಿ ನೋಡ್ಕೊ ಬರೋಣ.
ಹಾ ಯಾರು ಮಾಂಜಿ? ಹಾ ಹಾ ಹ್ಮ್
ಹ್ಮ್ ಮತ್ತೆ ಇನ್ನು ಯಾವ್ಯಾವ ಪ್ಲೇಸ್ ನೋಡಿರಲ್ವ ಆ ಪ್ಲೇಸಲ್ಲೆಲ್ಲ ಹೋಗಿ ನೋಡ್ಕೊ ಬರೋಣ.
ಆಯ್ತು ಬಿಡು. ಈ ಪ್ರಪಂಚದಾಗ ನೀನ್ ನೋಡ್ಲಾರ ಪ್ಲೇಸ್ ಎಲ್ಲ ನಾ ತೋರ್ಸತ್ ನಾವು, ಆಯ್ತಾ?
ನಿಂಗ್ ನಾನೇನೋ ಕೊಡ್ಬೇಕು, ಕೊಡ್ಲಾ?
ಏನು?
ಹ್ಮ್.
Bhavani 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 Bhavani.
ನನಗ ಮದುವೆ ಆಗ್ಬೇಕು ಅನ್ನೋದು ಒಂದು ದೊಡ್ಡ ಕನಸು. ಆದ್ರ ಆ ಕನಸು ಎಷ್ಟು ಜಲ್ದಿ ನೆರವೇರ್ತಂತ ನಾ ಅನ್ಕೊಂಡಿರ್ಲಿಲ್ಲ. ಆಯ್ತು ಬಿಡು, ಈ ಪ್ರಪಂಚದಾಗ ನೀನ್ ನೋಡ್ಲಾರ ಪ್ಲೇಸ್ ಎಲ್ಲ ನಾ ತೋರ್ಸತ್.
ನಾವು ಸಿಂಪಲ್ ಆಗಿ ಮದ್ವೆ ಆದ್ರೂ ಪರವಾಗಿಲ್ಲ, ನಾವು ಗುಡಿ ಮುಂದೆನೆ ಲಗ್ನ ಆಗೋಣ.
ಹ್ಮ್ ಸರಿ, ನಿನ್ನಿಷ್ಟ ನನ್ನ ಇಷ್ಟ. ಇನ್ನ ಗುಡಿ ಮುಂದೆ ಲಗ್ನ ಅಂತಪ್ಪ ಅಂದ್ರ ಇನ್ನ ದೇವ್ರ ಆಶೀರ್ವಾದ ಸಿಗುತ್ತೆ, ನಾವಿನ್ನ ನೂರು ವರ್ಷ ಬದುಕ್ಬೋದು. ಅದಿಲ್ಲ.